ಆ ಪ್ರಿಯ ವ್ಯಾಪಾರಕ್ಕೆ ಹೋಗಿ ಬರ್ತಿರಲ್ಲ ಪ್ರಿಯ, ಹೇಳ್ತಾನೆ ಕೇಳುವಂತರಾಗಿರಿ.
ಹಾ ಗಂಗಾ ಚಂದವಾಗಿ ಹೇಳ.
ಆ ನಿನ ಮಾರಿ ನೋಡಂಗ ಆಗೇತಿ, ನಿನ ಮಾರಿ ನೋಡಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತೆ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತೆ. ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತೆ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತೆ. ಆಯೇ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ. ಕಣ್ಣಿನೊಳಗ ಆಯೇ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ.
ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಉಳದೈತಿ.
ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನೆ ಗೆಳೆಯ, ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನೆ ಗೆಳೆಯ.
ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ. ಏ ಏ ಹುಡುಗ ಎಲ್ಲಿ ಸಿಗತಿ.
ನಿಜ ಹೇಳತೇನು ಗೆಳೆಯ, ಕಿವಿಗೊಟ್ಟೆ ಕೇಳಬೇಕ. ನಿಜ ಹೇಳತೇನು ಗೆಳೆಯ, ಕಿವಿಗೊಟ್ಟೆ ಕೇಳು ಗೆಳೆಯ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತೋನೆ ಹೆಂಗ ಇರತಿ, ಅಲ್ಲಿ ಜೀವನ ಹೆಂಗ ಕಳತಿ. ನನ್ನ ಮರೆತೋನೆ ಹೆಂಗ ಇರತಿ, ಈ ಜೀವನ ಹೆಂಗ ಕಳತಿ. ಹೇಳ ಹೇಳತೇನು ಗೆಳೆಯ, ಕಿವಿಗೊಟ್ಟೆ ಕೇಳು ಗೆಳೆಯ. ನಿಜ ಹೇಳತೇನು ಗೆಳೆಯ, ಕಿವಿಗೊಟ್ಟೆ ಕೇಳು ಗೆಳೆಯ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತೋನೆ ಹೆಂಗ ಇರತಿ, ಅಲ್ಲಿ ಜೀವನ ಹೆಂಗ ಕಳತಿ. ನನ್ನ ಮರೆತೋನೆ ಹೆಂಗ ಇರತಿ, ಈ ಜೀವನ ಹೆಂಗ ಕಳತಿ. ಆ ಪ್ರಿಯಾ, ಇನ್ನು ಮೇಲೆ ವ್ಯಾಪಾರಕ್ಕೆ ಹೋಗಿ ಬರ್ತಾ ಇದ್ರಲ್ಲ ನೋಡು ಪ್ರಿಯಾ, ಹೋಗುದು ದೂರ ದೇಶ, ಹೋಗಿ ಹೊಳ್ಳಿ ಬರುದು ಪ್ರಿಯಾ ಬಹಳ ದಿವಸ.
ಹಾ ಹಾ
ನಿಮ್ಮ ತಲೆ 10,000 ರೂಪಾಯಿ ಹಣವನ್ನು ಇರುವುದು. ನಮ್ಮ ಹಣ ನಮ್ಮ ಮನೆಗೆ ಬಂದು ಹತ್ತಬೇಕಾದ್ರೆ ಪ್ರಿಯಾ ಬಹಳ ಜಾಗೃತವಾಗಿ ಬರ್ಬೇಕ್ರಿ.
ಹಾ ಏನ್ ಹಂಗ ಮುಂದೆ ಕೇಳ.
ಆ ಪ್ರಿಯಾ ಚಂದವಾಗಿ ಹೇಳು.
ಬಾಗನಲಾರಿ ಗೆದ್ದ.
ಬಿಡ.
ಏನ ಇನ್ನ ನಾ ಯಾರ ಮುಂದೆ ಕೇಳ.
ಆ ಹೇಳ್ರಿ. ಆ ಪ್ರಿಯ ಹೇಳ್ತೀರಿ ಕೇಳ್ರಿ.
ಹೆಂಗ ಚಂದ ಹೇಳ.
ನಲ್ಲ ನೀನಿಲ್ಲದೆ ಪ್ರಿಯೇ, ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟ ಹೇಗಿರಲೇ, ನಾ ನಿನ್ನ ಬಿಟ್ಟು ಹೇಗಿರಲೇ.
ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟ
ನಲ್ಲ ನೀನಿಲ್ಲದೆ ಪ್ರಿಯೇ ನಾ ನೋಡದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೇಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ.
ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟ.
ಪ್ರೀತಿ ಪ್ರೇಮ ಆತ ಈಗ, ಪ್ರೇಮ ಸುಖವಾಯ್ತು ನನಗ. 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 ನಾನಿಲ್ಲದೆ ನಾ ಶ್ರಮಿಸದೆ, ನಾನಿಲ್ಲದೆ ನಾ ಶ್ರಮಿಸದೆ ನಿನ್ನಲ್ಲಿ ಬರುವೆನು ನಾನು, ನಿನ್ನಲ್ಲಿ ಇರುವೆನು ನಾನು. ನಾನಿಲ್ಲದೆ ಬರವೇನು ಜೊತೆಯ. ನಾನ್ ನಿನ್ನ ಬಿಟ್ಟು ಹೇಗಿರಲೇ ಪ್ರಿಯ, ನಿನ್ನ ಬಿಟ್ಟು ಹೆಂಗಿರಲೇ, ನಾನ್ ನಿನ್ನ ಬಿಟ್ಟು ಹೇಗಿರಲೇ.
ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ಪ್ರಿಯ ನಿನ್ನ ಬಿಟ್ಟು ಹೇಗಿರಲಿ, ಹುಡುಗಿ ನಿನ್ನ ಬಿಟ್ಟು ಹೇಗಿರಲಿ, ನಾ ನಿನ್ನ ಬಿಟ್ಟು ಹೇಗಿರಲಿ.
ಮೊದಲಿ ಮೂಡಿದವೆ ನೀನು, ನಿನ್ನಲ್ಲೇ ಬರವೇನು ನಾನು.
ಮನದಲ್ಲಿ ಮೂಡಿರುವ ನೀನು, ನಿನ್ನಲ್ಲಿ ಬರುವೆನು ನಾನು.
ಮೊದಲಿ ಮೂಡಿದವೆ ನೀನು, ನಿನ್ನಲ್ಲಿ ಬರವೇನು ನಾನು.
ಮನದಲ್ಲಿ ಮೂಡಿರುವ ನೀನು, ನಿನ್ನಲ್ಲಿ ಬರುವೆನು ಪ್ರಿಯ.
ನಾನಿಲ್ಲದೆ ನಾ ಬರುವೆನು, ನಾನಿಲ್ಲದೆ ನಾ ಬರುವೆನು, ನಿನ್ನಲ್ಲಿ ಇರುವೆನು ಯಾನ, ನಿನ್ನಲ್ಲಿ ಬರವೇನು ನಾನು, ನಾನಿಲ್ಲದೆ ನಿನ್ನಲ್ಲೇ ಬರವೇನು ಜೊತೆಯ. ನಾನ್ ನಿನ್ನ ಬಿಟ್ಟು ಹೇಗಿರಲೇ ಪ್ರಿಯ, ನಿನ್ನ ಬಿಟ್ಟು ಹೆಂಗಿರಲಿ, ನಾ ನಿನ್ನ ಬಿಟ್ಟು ಹೇಗಿರಲೇ.
ನಿನ್ನ ಮನಸ್ಸು ಒಂದಾದ ಮೇಲೆ ಪ್ರಿಯ ನಿನ್ನ ಬಿಟ್ಟು ಹೇಗಿರಲಿ, ಅಂತ ನಿನ್ನ ಬಿಟ್ಟು ಹೇಗಿರಲಿ, ನಾ ನಿನ್ನ ಬಿಟ್ಟು ಹೇಗಿರಲಿ.
ಆ ಪ್ರಿಯ, ಇನ್ನು ಮೇಲೆ ಯಾಪರ್ ಹೋಗಿ ಬರ್ತಾ ಇದ್ರಲ್ಲ ಪ್ರಿಯ, ನಮಸ್ಕಾರ, ಹೋಗಿ ಬರುವಂತರ.
ಹಾ ಹಾ ಗಂಗಾ ಹೋಗೋರು ಒಳ ತಮ್ಮ ಯಾರ ಪಕ್ಷ ಇತ್ ಕಡೆ ಬರಂತಾನಗೋ.
ಏನನ್ನ ಕಟ್ಟಿಕಾರ ದನ ಹೋಗ್ತಾನೆ.
ಒಳ ತಮ್ಮ ಯಾರ ಪಕ್ಷ
ಹಾ
ನಮ್ಮ ತಮ್ಮ ನೋಡ್ರ, ನಮ್ಮ ಅಣ್ಣ ಗಟ್ಟ ವ್ಯಾಪಾರ ಹೊಂಟಿದಾನು, ಅವನ ಸಂಗತಿ ಒಂದು ಆಳ್ಬೇಕಂತ ಕರ್ಕೊಂಬರ್ಬೇಕಾಯ್ತು ನೋಡ್ ತಮ್ಮ.
ಹಾ ಹಾ ಅಣ್ಣ ಏನ ಕರ್ಕೊಂಬರ್ಬೇಕು?
ಒಳ ತಮ್ಮ ಅವ ಮೇಗಿನ ಎಲ್ಲಿ ಒಬ್ಬ ಬೇಗರನ್ನು ಹುಡುಗ ತಮ್ಮ, ಅವನಾರ ಕರ್ಕೊಂಬರ್ಬೇಕಾಗಿತ್ತ.
ಹಾ ಹಾ ಹಾ
ಏನಂತ
ಏನೇ ಕರ್ಕೊಂಬರ್ಬೇಕಣ್ಣ?
ಒಳ ತಮ್ಮ ಬೇಗ ಇರ್ಪಕ್ಷಿ ನಮ್ಮ ಅಣ್ಣವ್ರ ಗಟ್ಟ ವ್ಯಾಪಾರ ಕೊಂಡಿದ ತಮ್ಮ.
ಹಾ ಅಣ್ಣ ಕರ್ಕೊಂಬರ್ತೀನಿ ನೋಡು.
ಏ ಬ್ಯಾಗರಿ ಏನ್ ಮಾಡತ್ತಿ ಮನಿ ಒಳಗ?
ಯಾಕೋ ತಮ್ಮ, ಯಾಕ
ನಮ್ಮ ಅಣ್ಣ ಗಟ್ರ ವ್ಯಾಪಾರ ಕೊಂಟಿದಾನ, ಅವ ಜೋರ್ ಸಂಕಟ ಬೇಕಾಯ್ತು ಬಾ.
ನಾವೇ ಮಾಡ್ಲೆ?
ಅವ ಗಟ್ರ ವ್ಯಾಪಾರ ಕೊಂಟಿದಾನ ಬಾ.
ನಾಳೆ ಸೋಮವಾರ ಬಾ, ಗಳಕ್ ಹೋಗ್ಬೇಕಣ.
ಏನ್ ಹೋಗ್ತಿ ನಾ ಸೋಮವಾರ ನಮ್ಮ ಮನ್ಯಾಗ ಟ್ರ್ಯಾಕ್ಟರ್ ಐತೆ, ಹೊರದ್ ಕೊಡ್ತೇನೆ ಬಾ. ಅಣ್ಣ ಕರ್ಕೊಂಡ್ ಬಂದ ನೋಡು,
ತಮ್ಮ ಎಲ್ಲಿ ನಾನು
ಅಣ್ಣ ಬಲಗಾಡಿದ ನೋಡು ಅಣ್ಣ.
ಒಳ ತಮ್ಮ ಇಲ್ಲಿ ಮೇಲೆ ನಾ ಕೇಳ್ಕೋತನು ತಡಿ.
ಹಾ
ಒಳ ತಮ್ಮ ಇರಾಣೇನೇನು?
ಸಾಯ ನೀವು ಅನ್ರ.
ಒಳ ತಮ್ಮ ಇರ್ಪಕ್ಷಿ ಇರಾವಣಿನ ಅಂತ ಕೇಳಿದ್ರೆ ಸಾಯವಣಿನ ಅಂತಾನು.
ಹಾ,
ಆಳ್ ಕರ್ಕೊಂಬಂದ್ರೆ ಎಂತ ಆಳ್ ಕರ್ಕೊಂಬ
ಅಣ್ಣ ಅಣ್ಣ ನೀ ಕೇಳ ಪದ ತಪ್ಪಿದ ನೋಡಣ್ಣ.
ತಮ್ಮ ಹೆಂಗ್ ಕೇಳ್ಬೇಕು?
ಚಾಕ್ರಿ ಅವ್ರ ಏನ ಅಂದ್ರ ಅವ್ನು ಹೇಳ್ತಾನ ನೋಡಣ್ಣ.
ಹಾಗಾರ ತಮ್ಮ ನಾನು ಕೇಳ್ಕೋತೀನಿ, ಯಾರು ಹೆಂಗ್ ಸೇರಂತ.
ಅಣ್ಣ ಹೋಗ್ಕಂತ.
ಒಳ ತಮ್ಮ ಚಕ್ರಿ ಇರಾವಣಿ ಏನೇನು?
ಇಟ್ವಾ ನೀವು ಅನ್ರ.
ಹೌದು ನೋಡ್ ತಮ್ಮ.
ಇರ ನಾನ ನೋಡ್ರ.
ಒಳ ತಮ್ಮ ಒಂದ್ ದಿವ್ಸಕ್ಕೆ ಒಂದ್ ಏನ್, ಒಂದ್ ವರ್ಷಕ್ಕೆ ಏನ್ ತಗೋತಮ್ಮ?
ವರ್ಷದ ಕೇಳಲ್ಲ, ಬರೀ ಹೇಳ್ತಾನ.
ಹಾ ಹಾ ಹೇಳತಮ್ಮ.
ವರ್ಷಕ್ಕೆ 12 ತಿಂಗಳ ತೋತ ನೋಡ್ರ.
ಒಳ ತಮ್ಮ ಬೇಗೇರಿ 12 ತಿಂಗಳ ಎಲ್ಲ ಬೇಡ, ಒಂದು ತಿಂಗಳಿಗೆ ಒಂದ್ ಏನ್ ತಗೋತೆ?
ಹಾ ಹಾ, ತಿಂಗಳ ಸುದ್ದಿ ಕೇಳಲ್ಲ, ಹೇಳ್ತಾನ.
ಹಾ
ತಿಂಗಳಿಗೆ 31 ದಿವಸ ತೋತ ನೋಡ್ರ.
ಒಳ ತಮ್ಮ ಬೇಗೇರಿ 31 ದಿವಸ ಎಲ್ಲ ಬೇಡ, ಒಂದು ದಿವ್ಸಕ್ಕೆ ಒಂದು ಏನ್ ತಗೋತೆ?
ಹಾ ಹಾ, ದಿವಸ ಕೇಳ್ರ ಹೆಚ್ಚಿಗೆ ಬರೀ ಹೇಳ್ತಾನ.
ಹಾ
12 ತಾಸು ತೋತ ನೋಡ್ರ.
ಒಳ ತಮ್ಮ ಬೇಗೇರಿ 12 ತಾಸೆಲ್ಲ ಬೇಡ, ಒಂದು ತಾಸಿಗೆ ಬಂದು ಏನು ತಗೋತೆ?
ಹಾ ಹಾ, ತಾಸು ಸುದ್ದಿ ಕೇಳಲ್ಲ, ಹೇಳ್ತಾನ ಬರ್ರಿ.
ಹಾ
15 ತೋತ ನೋಡ್ರ.
ಒಳ ತಮ್ಮ ಬೇಗೇರಿ
ಹಾ
ಒಂದು ತಾಸೆಲ್ಲ ಬೇಡ, ಒಂದು ಗಳಿಗೆ ಬಂದು ಏನ್ ತಗೋತೆ?
ಹಾ, ಗಲ್ಗೆ ಸುದ್ದಿ ಕೇಳಿದ ಸಾಕಾರ ಹೆಚ್ಚಿಗೆ ಬರ್ರಿ ಹೇಳ್ತಾನ.
ಹಾ
ಗಳಿ ಗಡಬ್ರ ಪಡಿ ರೊಟ್ರ ಒಂದ್ ಬಿಟ್ಟು ಬದ್ನೆಕಾಯ್ರ ಮಪ್ಪ ಒಂದ್ ಗಡಿಗೆ ಆಮಲ್ರ ಎಲ್ಲ ತಿಂತ ಸಾಪಂತ ನೋಡ್ರ.
ಹಾ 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 ಅಪ್ಪಾರ ಬೇಗೇರಿ ನಾನು ತಕ್ಕ ಆಳಾರ ಸಿಕ್ಕಿ ಇಲ್ಲಿ ಮೇಲೆ ಹೋಗು ನಡೆಯತ್ತ ಬೇಗೇರಿ.
ಹಾ ಹಾ, ಇರೋ ಸಾಕಾರ ಮೊದ್ಲ ಕಂಡೀಷನ್ ಅಂದ್ರ ಆಟಾಗ್ಲಿ ಈಟಾಗ್ಲಿ ಊರಾಗ ಒನ್ ಊರಾಗ ಮೆಡ್ದ ಹುಡುಗನ್ರ.
ಹಾ ಯಾಕೆ ತಮ್ಮ ಬೇಗೇರಿ? ಹೌದ್ ತಮ್ಮ.
ಈ ಊರ್ ದಾಟ್ರ ಮಟ್ಟ ನೀವು ಹೊಡಿದ್ರಿ ಚಕಡಿರಿ, ಊರ್ ದಾಟಿದ ನಾ ಹೊಡಿತೀನ್ರಿ.
ಹಾ ಒಳ್ಳಂತೆ ಬೇಗೇರಿ ಕಾಯ ಬಿಟ್ಟು ಕಟ್ಟ ಬಿಡಲ್ಲ ತಮ್ಮ, ನಾ ಯಾರು ಕೊಳಗಡ್ತು ಹೋಗು ನಡೆಯತ್ತ ನಾಗು.
ಹಾ ಹಾ, ಆ ಅಷ್ಟಕಾರ ಕಾಲ್ ಮಾಡಿ ಸರ್ಸ್.
ಹಲೋ ಎಲ್ಲ ಸಕ್ಕರ ಹೊಟ್ಟೆ ಬಾ ಹಿಜಿತ್ರ.
ಹಾ ಹಾ
ನಮ್ಗಂತ ತಡ್ಕೊಕ್ ಆಗಲ್ರಿ. ಮೊದ್ಲೇ ಹೊಟ್ಟೆ ಕುಳಿ ಬ್ಯಾಗಾರ್ನಾರ್ರಿ.
ಹೌದ್ ತಮ್ಮ,
ಹಾ, ಹೊಟ್ಟೆ ಊಟ ಮಾಡ್ತ ನೋಡ್ರಿ.
ಒಳ್ಳೆ ತಮ್ಮ ಬೇಗೇರಿ.
ಹಾ.
ನೀ ಎಷ್ಟೋ ಮಾಡು, ನೀ ನೋಡಿ ಹೊಟ್ಟೆ ಕೂಳಿ ನಾಳ.
ಹಾನ್ರ.
ಆದ್ರೆ ಇಲ್ಲೇ ಮುಂದ್ ಕೂತು ಹೋಗಿ ಒಂದು ನದಿ ಐತಿ, ಆ ನದಿಗೆ ಕುಂತು ಊಟ ಮಾಡಿ ಹೋಗುನು ನಡೆಯತ್ತ ತಮ್ಮ.
ಹಾನ್ರ. ಇವ ಸಾಕಾರ.
ಹಾ
ಹೊಟ್ಟೆ ಮಟ ನಮ್ ತಲ್ಯಾಕ ನಮ್ಗ್ರ ಐತಿ ಹೊಟ್ಟೆ ಕುಳಿ ಬ್ಯಾಗಾರ್ನ.
ಹಾ
ಮತ್ ನೀವೇ ಮಾಡ್ತೀವಿ ನೋಡ್ರಿ, ನಾ ಊಟ ಮಾಡ್ತೇನ್ರ.
ಒಳ್ಳೇದು ಬೇಗರೆ, ಎಷ್ಟೋ ಮಾಡಿ ಹೊಟ್ಟೆ ಕೂಳಿ ನಾಳ.
ಹಾ.
ನೀ ಯಾರ ಊಟ ಮಾಡಿ ಹೋಗು ನಡತ್ರಾಗ.
ಊಟ ಮಾಡಿ ಬರ್ರಿ ನೀವು ಊಟ.
ಎಲ್ಲಿ ತೋ ತಮ್ಮ ಬೇಗರಿ ಊಟ ಮಾಡ.
ಏ ಖರ್ಚು ಕಾಯೋ ಗಂಗಾ ಅಕ್ಕಂದ. ಏನ್ ಸುರಿಗು ಹೋಳಿಗೋ, ಏನ್ ಸಜ್ಜಿ ರೊಟ್ಟು, ಏನ್ ಪುಂಡಿ ಪಲ್ಯನೋ, ಏನ್ ಬದ್ನಿಕಾಯಿ ಪಲ್ಯನೋ ಎಲ್ಲ ತಿಂದ ಬಂದ್ ನೋಡಿ ಸಾಕಾರ.
ಒಳ್ಳೇದು ಬೇಗರೆ ಊಟ ಆತೇನು?
ಹಾ ಹಾ, ಉಂಡು ಸಾಕಾರ. ಉಂಡಿ ಊಟ ಮಾಡಿದ್ರೆ ಕರೆ ರೀ.
ಹಾ
ಬಿಟ್ಟ ಎಟ್ಟ ಹಗರ ಆತ್ ನೋಡ್ರಿ.
ಹಳ್ಳದ ಬೇಗರೆ ಬುಟ್ಟಿಗಿಂಟಿ ಸುದ್ದಿ ಕೇಳಿದ್ಲ ನಾನಂತ ನೋಡ್ರಿ 10 ಹಣ ಆಯ್ತು ಬೇಗರಿ.
ಹಾನ್ರಿ. ಹಾನ್ರಿ.
ಯಾವ್ದ್ಯಾವ್ದು ಕಾಣವಲ್ಲಿ ಅಂಗಡಿ ಭಾಳ ಅದಾವ, ಅಲ್ಲಿ ಊಟ ಮಾಡ್ಕೊಂಡು ಹೋಗು ನಡೆಯತ್ತನಾಗು.
ಹಾನ್ರಿ. ಇರೋ ಸಾಕಾರ.
ಹಾ
ಇನ್ ಮೇಲೆ ನಾ ಚಕ್ರಿ ನಾ ಹೊಡಿತೀನ್ರಿ.
ಹಾ ಹಾ
ಇನ್ ಹಿಂಡ್ರ ಮನೆ ಕುಂಡ್ರಿ, ನಾ ಚಕ್ರಿ ಹೊಡಿತೀನ್ರಿ. ಕಾಲ್ ಮಾಡಿ ಸಾರ್ಸ.
ಕಲಾಭಿಮಾನಿಗಳಾದಂಥ ಹೆಸರು ಮಲ್ಲಪ್ಪ ಪೂಜಾರಿ ಸಾಕಿನ ರುದ್ರಾಪುರು ಇವರು ಕಲಾವಂತರು. ಸಂಗಮ ನಾಟಕ ಮುಮ್ಮೇಳಕ ನಮ್ಮ ಕಲೆಯನ್ನು ಕಂಡು 101 ರೂಪಾಯಿ ಕೊಟ್ಟಿರ್ತಾರೆ. ಆ ಮನೆಗೆ ತುಂಬಾ ಚಲೋ.
ಅದರಂತೆ ಮಲ್ಲಿಕಾರ್ಜುನ ಸ್ವಾಮಿಗಳು ಕುಲಕರ್ಣಿ ಇವರಾದರೂ ಗಂಗನ ಪಾತ್ರಧಾರಿಗೆ 100 ರೂಪಾಯಿ ಹಾಕಿರ್ತಾರೆ, ಅವರು ಬಂದು ಸ್ವೀಕಾರ ಮಾಡಬೇಕು ವಿನಂತಿ. ಅದರಂತೆ ಸಂಗ್ಯಾನ ಪಾತ್ರಧಾರಿಗೆ ನಾನೇ 500 ರೂಪಾಯಿ ಹಾಕಿರ್ತೇನೆ, ಅವನು ಬಂದು ಸ್ವೀಕಾರ ಮಾಡಬೇಕು ವಿನಂತಿ.
ನಿಂಗಪ್ಪ ನಾಲ್ಕು ಹೋಗಣ್ಣವ್ರ ಅವ್ರು ಹೋದ್ರೆ 100 ರೂಪಾಯಿ ಕೊಟ್ಟಿರ್ತಾರೆ. ಇದು 100 1 ಲಕ್ಷ ಅಂತ ಇದ್ಕೊಂಡು ಅವ್ರನ್ನ ತುಂಬಾ ಬರೀತೀರಿ. ಅದರಂತೆ ಇರ್ಬೋದನ್ನ ಅಂದಾಪುರ ಅವರು ಅದು 50 ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ನಾನು ತುಂಬಾ ಬರಗಿದ್ದೀನಿ. ಮಲ್ಲಿಕಾರ್ಜುನನ ಕುಲಕರ್ಣಿ ಅವರಾದ್ರೂ ಸ್ವಾಮಿಗಳು ಅವರು ನಮ್ಮ ಕಲಾಕಾನಿಕೆ 100 ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ನಾನು ತುಂಬಾ ಬರಗಿದ್ದೀನಿ.
ಸಿದ್ದಪ್ಪಣ್ಣ ಗಿಡ್ಡ ಬೀರಣ್ಣವ್ರು ಇವರು ಈ ನಾಟಕ ಮಾಸ್ತರ್ ರಮಣ ಪೂಜಾರಿಗೆ 200 ರೂಪಾಯಿ ಕೊಟ್ಟಿದ್ದಾರೆ, ಅವರೇ ಸ್ವೀಕರಿಸಬೇಕು.
ಪ್ರಕಾಶನ ಬುದ್ನೂರ ಅವರಾದ್ರೂ 100 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಾನು ತುಂಬಾ ಬರಗಿದ್ದೀನಿ.
ಸಿದ್ದಪ್ಪಣ್ಣ ಗಿಡ್ಡ ಬೀರಣ್ಣ.
ರಂಗಣ್ಣ ನನ್ನ ಹಳೆಯ
ಜನಸ್ಮಾವ ಏನೋ 500 ರೂಪಾಯಿ ಕೊಡ್ತಾರೆ, 500 ರೂಪಾಯಿ 5,000 ತುಂಬಾ ಹೋಗ್ತಾನೆ.
ಆತ್ಮೀಯ ನಮ್ಮ ಕಾಕಡ
ಲಿಂಗಪ್ಪ ಹೊದಲಿ.
ಈಗ ಅಪ್ಪಣ್ಣ ಗೆಡ್ಡ ಬೀರಣ್ಣವರು ಕಲಾಕಾಣಿಕೆಗೆ 2 ರೂಪಾಯಿ ಕೊಟ್ಟಿರ್ತಾರೆ. ಆ ಮನೆಗೆ ತುಂಬಾ ಚಲೋ.
ನಾನು ಅಲ್ಪ ಸೆಲಬೆ ಕಂಡು 101 ರೂಪಾಯಿ ಹಾಕಿದ್ದಾನೆ, ಅವನಿಗೆ ನಾನು ತುಂಬಾ ಚರ್ನಾಗಿದ್ದೇನೆ.
ಕಳಪಕ ಕಸೋಳಿ ಕಲಕಂ ಬೆಚ್ಚಿಯ ಮೇಲೆ ಕೊಟ್ಟು 500 ರೂಪಾಯಿ ಕೊಡ್ತಾನೆ, 500 ರೂಪಾಯಿ 5,000 ಅಂದ್ರೆ ತುಂಬಾ ಆಗುತ್ತಾನೆ. ನಾಗಪ್ಪ ತಳವಾರ ಸಾಕಿನ ಎದ್ದಲಗುಡ್ಡ ಅವಾದ್ರೂ 500 ರೂಪಾಯಿ ಕೊಡ್ತಾನೆ, ಅವನಿಗೆ ನಾವು ತುಂಬಾ ಆಗುತ್ತಾನೆ.
ಮಂಜುನಾಥ್ ಹುದುಲಿ 101 ರೂಪಾಯಿ ಕೊಡುತ್ತಾನೆ, ಅವರಿಗೆ ನಾನು ತುಂಬಾ ಆಗುತ್ತಾನೆ.
ಹಿರಿಯಪ್ಪ ತಯಾರು ಮಾಡ್ಬೇಕು.
ಲಕ್ಷ್ಮಣ್ ತಳವಾರ 500 ರೂಪಾಯಿ ಕೊಡ್ತಾರೆ, ಅವರಿಗೆ ನಾನು ತುಂಬಾ ಆಗುತ್ತಾನೆ.
ನಿಂಗಪ್ಪ ಹುದ್ಲಿ ನಮ್ಗೆ 101 ರೂಪಾಯಿ ಕೊಟ್ಟಿದ್ದಾರೆ ಅವ್ನು.
ಸ್ವಲಪಣ್ಣ ತಳವಾರ ಕಲಕ್ಕ ಮೆಚ್ಚ ಬೆಲೆ ಕೊಟ್ಟು 500 ರೂಪಾಯಿ ಕೊಡುತ್ತಾರೆ, 500 ಅಲ್ಲ 5,000 ಅನ್ನೋ ತುಂಬಾ ಆಗುತ್ತಾನೆ. ಸಿದ್ದಪ್ಪನ ಬಂಡಿ ಒಡ್ಡಾರ ಸಾಕಿನ ಕನಗಾಂವ್ ಕಲಕ್ಕ ಮೆಚ್ಚ ಬೆಲೆ ಕೊಟ್ಟು 100 ರೂಪಾಯಿ ಕೊಡ್ತಾರೆ, 100 ರೂಪಾಯಿ ಅಲ್ಲ 100,000 ಅಂದ್ರೂ ತುಂಬಾ ಆಗುತ್ತಾನೆ.
ನಾನು ಹಳೆಯ ನಿಂಗಪ್ಪ ಒಂದು 100 ರೂಪಾಯಿ ಅಲ್ಲ, 1,000 ಅಂದ್ರೆ ನಾನು ಅವಂಗಾರ ತುಂಬ ಚೂರ್ನಾಗಿರ್ತೇನೆ.
ಆ ಏನೇ ಪರಮ ಎಮ್ಮ ಮನೆಯಲ್ಲಿ ಏನು ಮಾಡ್ತಿದ್ದ ಕಡೆ ಬರುವಂತಿಕೆಗೆ ಹಾ ಬಾರಮ್ಮ ಬಾರೆ ಕರೆದರ ಬಾರೆ ವಲ್ಲಿ ಬಾರ ಪರಾಮೆ ಕರೆದರೆ ಬಾರೆ ವಲ್ಲಿ ಕರುಣಾವಿಲ್ಲೇರ ನಿನಗ ಬಾರಮ್ಮ ಬಾರೇ. ಬಾರಮ್ಮೆ ಬಾರೆ ಕರೆದರೆ ಬರೆವಲ್ಲಿ ಕರೆದರೆ ಬರೆವಲ್ಲಿ ಕರುಣಾವಿಲ್ಲೇರ ನಿನಗೆ ಬಾರಮ್ಮ ಬಾರೇ.
ಹೇಳ ನೀನಾಗ ಬಾರಮ್ಮ ಬಾರ.
ಕರೆದರೆ ಬರವಲ್ಲೆ ಸರಗಿ ಸರದಾಳಿವಲ್ಲಿ
ಬರವಲ್ಲೆ ಸರಗೆ ಸರದಾಳಿವಲ್ಲೆ.
ಕರೆದರೆ ಬರವಲ್ಲೆ ಸರಗಿ ಸರದಾಳಿವಲ್ಲಿ
ಬರವಲ್ಲೆ ಸರಗೆ ಸರದಾಳಿವಲ್ಲೆ.
ಬಾರಮ್ಮ ಬಾರೆ ಕರೆದರೆ ಬರೆವಲ್ಲಿ ಕರೆದರೆ ಬರೆವಲ್ಲಿ ಕರುಣಾವಿಲ್ಲೇರ ನಿನಗೆ ಬಾರಮ್ಮ. ಯಾಪರ ಹೋಗುವಾಗೆ ನಮ್ಮವರೇನ ಹೇಳರ ನಿನಗ, ಯಾಪರ ಹೋಗುವಾಗೆ ನಮ್ಮವರೇನ ಹೇಳರ ನಿನಗ, ಬಾರಮ್ಮ ಬಾರೆ ಕರೆದರೆ ಬರೆವಲ್ಲಿ, ಕರೆದರೆ ಬರೆವಲ್ಲಿ, ಕರುಣಾವಿಲ್ಲೇರ ನಿನಗೆ ಬಾರಮ್ಮ ಬರೇ. ಏನೇ ಪರಮ ಯಮ್ಮ ಮನೆಯಲ್ಲಿ ಏನು ಮಾಡ್ತಮ್ಮ? ಈತ ಕಡೆ ಬರುವಂತಕ್ಕೆ ಹೇಗು
ಅಲ್ಲ ನನ್ನ ಮಗಳ, ಯಾರ ಯವನಿ?
ಯಮ್ಮ ಹೊರಗಾದ್ರ ಬಂದು ನೋಡುವ ಲಗಳರ ಗಂಗಾ ಇದ್ದೀನಿ
ಅಲ್ಲ ನನ್ನ ಮಗಳ, ನೀನ ಬಂದೆವ?
ಅಮ್ಮ. ಹೌದ್ ನೋಡೆ.
ಯಾಕೆ ನನ್ನ ಮಗಳ?
ಏನೇ ಪರಮ ಯಮ್ಮ ಕರೆದರ ಬರವಲ್ಲಿ ಸರಿಯಮ್ಮ ಸರದಾಳೆಮ್ಮ ಒಲ್ಲಿ ಅಂತೆಲ್ಲ ನನ್ನ ಗಂಡ ವ್ಯಾಪಾರಕ್ಕೆ ಹೋಗುತ್ತೆ ಮುಂದೆ ಯಮ್ಮ ನಿನ್ನ ಮುಂದೆ ಏನ್ರ ಹೇಳಿದಾರೇನವ?
ಹಾ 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 ಹಾ. ನನ್ನ ಮುಂದೆ ಏನು ಹೇಳಲ್ಲ ನೋಡ ನನ್ನ ಮಗಳ.
ನೋಡಮ್ಮ, 60 ವರ್ಷದ ಅರುಮುರು ಆಗಬಹುದು.
ಹಾ ಹಾ ಹಾ.
ಅಮ್ಮ ಏನ್ರ ಹೇಳಿದ್ರ ನೆನಪು ಪಡ್ಕೊಂಡು ಹೇಳುವಂತಾಗಮ್ಮ.
ಅಲ್ಲ ನನ್ನ ಮಗಳ, ಈಗ ನೆನಪಾಯ್ತು ನೋಡವ್ವ.
ಯಮ್ಮ ಏನಂತ ಹೇಳಿದರು?
ನಾನ್ ನೋಡ್ರ 60 ವರ್ಷದ ಮುದುಕ್ಯವ, ಅರು ಮರು ಆಕೈತಿ ನನ್ನ ಮಗಳ.
ಹೌದಲ್ಲ? ಆಹಾ
ನಿನ್ನ ಗಂಡ ಮಡಿ ಬಸವನ ಜಾತ್ರೆ ಅಂತ, ಜಾತ್ರೆಗೆ ನಾನು ನೀನು ಇಬ್ರು ಕೂಡಿ ಹೋಗಿ ಆ ಹಣ್ಣ ಕಾಯಿ ತಗೊಂಡ ಬಸವನ ಜಾತ್ರೆಗೆ ಹೋಗಿ ಬರುವಾಗ ಗಂಡ ಪುತ್ರ ಬೇಡ್ಕೊಂಡ್ ಬಾ ನೋಡವ್ವ.
ಆಹಾ ಹೋಗಿ ಆಹಾ ಬಿಡ್ಕೊಂಡು ಬಾ ಅಂತ ಹೇಳಿದಾರ. ಯಮ್ಮ ಇದೇ ಮಾತ ನನ್ನ ಮುಂದೆ ಹೇಳಿ ಹೋಗಿದ್ದಾರ. ಯಮ್ಮ ನಿನ್ನ ಕರೆಕೊಂಡೆ ನಮ್ಮ ಬಸವಂದರ ಹರಕೆ ಹೋದ 10-12 ವರ್ಷ ಆಯ್ತು. ಬಸವರಿಗೆ ಕಾಯಿ ಕರಪುರ ಎಡಿ ಲೋಕನ್ನು ಕೊಟ್ಟು ಹೊಳಿ ಬರೋ ಕಾಲಕ್ಕೆ ಒಂದ ಗಂಡು ಪುತ್ರ ಮಾ ಬೇಡ್ಕೊಂಡು ಬಂದದ್ದು ಖರೆ ಅದ.
ಹಾ ಹಾ
ಯಮ್ಮ ಈ ಸದ್ಯ ನಾನು ನೀನು ಕೂಡಿಕೊಂಡೆ ಬಸವನದರಿಗೆ ಹೋಗಿ ಅಮ್ಮ ಹರಕೆರೆ ತೀರಿಸೋರು ನಡೆಯುವಂತಕ್ಕಾಗ ನೋಡಮ್ಮ, ಹೋಗ್ಬೇಕಾದ್ರೆ ನಾವು ಹಿಂಗ ಹೋಗೋದು ಬೇಡ.
ಹಾ ಹಾ ನಡಿ ನನ್ನ ಮಗಳ ಹೋಗುನು.
ಅಮ್ಮ ಈ ಒಂದು 10-15 ಸಾವಿರ ರೂಪಾಯಿ ತಗೊಂಡೆ ಇದೇ ಪೇಟೆಲೆ ಮಾ ಸಂತಿ ಅದ್ರ ಮಾಡ್ಕೊಂಡು ಬರುವಂತಕ್ಕಾಗು.
ಹಾ ನಾನ ಹೋಗ್ಲಿ ಅವ್ವ.
ಯಮ್ಮ ನೀನ ಹೋಗವ
ಯವ್ವ ಯವ್ವ ನನ್ನ ಮಗಳ ಕರು ಮರ ಆಕೈತೆ ಯವ್ವ.
ಅರಮೂರು ಆಕತಿ. ಯಮ್ಮ ನಿನಗೆ ಎಟ್ಟ ನೆನಪಾಕತಿ ಅಟ್ಟ ತಗೊಂಡು ಬಾ, ಹೋಗೋದು ಅಲ್ಲೇ ಬಿಟ್ಟು ಬಾ.
ಹೋಗೇ ಬರ್ಬೇಕವ್ವ.
ಯವ್ವ ಒಂದ ಸಂತ ಕೈ ಚೀಲ ತಗೋ, ದೊಡ್ಡದ ಒಂದು ಉಳಿ ಬುಟ್ಟಿ ತಗೋ, ಈ ಒಂದ್ 15,000 ರೂಪಾಯಿ ತಗೊಂಡಮ್ಮ ಸಂತೆ ಮಾಡ್ಕೊಂಡು ಬಾ.
ಆಯ್ತು ನನ್ನ ಮಗಳ ಮಾಡ್ಕೊಂಡ್ ಬರ್ತಾನೆ ಹೋಗ್ಯವ್ವ.
ಸೆಟ್ಟಿ ಸೆಟ್ಟಿ ನಮ್ಮ
ಶೆಟ್ಟಿ ಶೆಟ್ಟಿ
ಏ ಇಲ್ಲಿ ಬಾರ ಲಕ್ಕಪ್ಪ,
ಲಕಾಪ
ಏ ಲಕ್ಕಪ್ಪ,
ಸರಿ ಸರಿ.
ಅಲ್ಲಿ ಕಡೆ, ಆಚೆ ಕಡೆ.
ಆಯ್ತು ಆಯ್ತು. ಸೆಟ್ಗಳದಾವ ಹೋಗಿದಾವ.
ಹೌದಾ?
ಸೆಟ್ ಅಂಗಡಿ ಕಣ ತೆಗಿತೀರಿ.
ಕಪ್ಪನ ಕುಂತ ಬಾರಿ ಅಮ್ಮ.
ಆಯ್ತು ನನ್ನ ಮಗಳ, ಏನೇನೈತೆ ಅಪ್ಪ?
ನಿನಗೇನ್ ಬೇಕ?
ಬ್ಯಾಳೆ
ಬ್ಯಾಳೆ ಅದಾವಲ್ಲ, ಉಂಡದ ಕೆಂಪಗ.
ಉಂಡ್ಗ ಕೆಂಪಗ ಅಲ್ಲಪ್ಪ, ಧಾರಣೆ ಕೇಳಿ.
ಹಾ, ಬ್ಯಾರ್ನಿ ಕೇಳಿ 80 ರೂಪಾಯಿ ಕಿಲೋ.
ಆಚೆ ಕಡೆದ ಆಚೆ ಕಡೆದ ಅದ್ರ 1 ಕಿಲೋ ಹೋಗಿ.
ಅವು ಹಂಗ, ಅವು ಹಂಗ.
ಇಲ್ಲ ವಾರ, ಇಲ್ಲ ವಾರ ಗೆಳತ.
ತೆಂಗಿನಕಾಯಿ ನಾವು
ಏನ ಆತ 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 ಆತ.
ತೆಂಗಿನಕಾಯಿ ಹೆಂಗದಾವ?
ಹುಂಡು ಆತ, ಹುಂಡು ಆತ.
ಆಚೆ ಕಡೆ
ಅದು ಹಂಗ.
ಅಲ್ಲ ಸೆಟ್
ಓರ್
ಅಚ್ಚ.
ಹಿಟ್ಟೈತಿ ಹೆಂಗ್ ಕಿಲೋ?
ಐತಲ್ರಿ, 60 ರೂಪಾಯಿ ಕಿಲೋ.
ಆಚೆ ಕಡೆದ ಅದ್ರ 1 ಕಿಲೋ ಹೋಗಿ.
ಅದ್ ಹಂಗ
ಸೆಟ್ ಹೆಂಗೈತಿ? ಹೆಂಗ ಹೆಂಗ್ ಕಿಲೋ?
22.
ಆಚೆ ಕಡೆ
ಹಂಗ. ಹೋ ಹೋ.
ಸೆಟ್ ಗಾಂಧೇನ ಐತಿ ಹೆಂಗ್ರಿ?
ಐತಲ್ರಿ. 220 ರೀ.
ಅದ್ರ ಆಚೆ ಕಡೆದ ಅದ್ರ 1 ಕಿಲೋ ಹೋಗಿ.
ಅದ್ರ ಹಂಗ ಹಿಡಿತೈತಿಲ್ ನೋಡಿ ಒಂದಿನ.
ಹಿಡಿತೈತಿ ತಗೋ. ಪೂಜಾರಿ ಏನೈತೆ?
ಓ. ಏನ?
ಹಿಡಿದ
ಹುಗ್ಗಿ ಹುಗ್ಗಿ
ರಾತಿ ಕಡ್ಡಿ.
ಐತಿ ಎಲ್ಲಿ ಐತೆ?
ಹಾ. ಇಲ್ಲಿ ರಾತಿ ಕಣ್ ಕಣ್ ಕಣ್ಕೊಳ್ಳಲ್ಲ ಇಲ್ಲಿ ಆತ.
ಆಚೆ ಕಡೆದ ಆಚೆ ಕಡೆದ
ಇಲ್ಲಿ ಆತ.
ಅದ್ರ ಒಂದ
ಹಾ, ಅಕ್ಕ ಕಗೊಲ್ಲ.
ರೊಕ್ಕ ಕೊಡ್ತಾರೆ ಸೆಟ್ ಆಯ್ತಲ್ಲ, ನಾ ಹೊಕ್ಕ ನಿನ್ನ.
ಎಲ್ಲ ರೊಕ್ಕ ಯಪ್ಪ ಚಂದ್ರ ಹೇಳ ಮ್ಯಾಲ.
ಅಕ್ಕ ಹಕ್ಕನು ನಿಮ್ಮ ಎಲ್ಲರಿಗಾಗ ಹಕ್ಕ ಕಕ್ಕನೆ ಅಲ್ಲ ಇಲ್ಲ.
ಅಲ್ಲ ಸೆಟ್ ರೊಕ್ಕ ಅಂದು ಬಿಟ್ಟಿದನ, ಹಂಗ ಅಂದು ತಗೊಂಡ ನಂದೇನ್ ತಪ್ಪೈತೆ ಹೇಳು.
ಓ ಹಾ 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 ಹಾ, ಏನು ಮೆಂಬರ್ ಇರೋ ದಿನ ಆಯ್ತು ಹೋರಿ.
ಹಾ ಹೋಗು.
ಬಾ.
ನನ್ನ ಮಗಳ ಸಂತೆ ಮಾಡಿ.
ಅಲ್ಲ ನನ್ನ ಮಗಳ,
ಎಲ್ಲ ಪಾಲಿದಾಕ ನೂರ ನಿಮ್ಮ ನೂರು ನೂರ
ನನ್ನ ಮಗಳ ಸಂತೆ ಮಾಡ್ಕೊಂಡ್ ಬಂದ್ರ ಬಾಯವ್ವ,
ಅಕ್ಕಕೊಲ ನಿಮ್ಮ ನೂರು ನೀರು ದೇವ್ ನೂರು.
ಲಗುಟ್ ಬಾಯವ್ವ, ವಜ್ಜೆ ಆಗೈತಿ.
ಏನಮ್ಮ ಸಂತಿ ಮಾಡ್ಕೊಂಡ್ ಬಂದಿ?
ಹಾ ಸಂತೆ ಮಾಡ್ಕೊಂಡ್ ಬಾ
ಯಮ್ಮ, ಸಂತಿ ಏನ ಕುಡ್ಸಿ ತಂದು ಅಥವಾ ಬೇರೆ ಬೇರೆ ತಂದಿ?
ಎಲ್ಲ ಕೂಡಿ.